Belthangady ಒಕ್ಕಲಿಗರ ಸೇವಾ ಸಂಘ ಹಾಗೂ ವಾಣಿ ಶಿಕ್ಷಣ ಸಂಸ್ಥೆ ನೂತನ ಕಟ್ಟಡದ ಉದ್ಘಾಟನೆ ಸಮಾರಂಭದಲ್ಲಿ ಡಿಸಿಎಂ DKSHIVAKUMAR ಅವರು ಪಾಲ್ಗೊಂಡಿದ್ದರು. ಇದೇ ವೇಳೆ ಶೃಂಗೇರಿ ಶ್ರೀ ಶಾರದಾ ಪೀಠಾಧೀಶರಾದ ಪರಮ ಪೂಜ್ಯ ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿಗಳು, ಒಕ್ಕಲಿಗರ ಸೇವಾ ಸಂಘದ ಕುಶಾಲಪ್ಪ ಗೌಡ ಮತ್ತಿತರರು ಉಪಸ್ಥಿತರಿದ್ದರು.
ರಿಪೋರ್ಟ್ನಲ್ಲಿ ಒಂದು ಗಂಟೆ ಹೇಳಿದ್ರು, ನೀವು ಯಾರು ಚಪ್ಪಾಳೆ ಹೊಡಿಲಿಲ್ಲ. ಕೊನೆಗೆ ಒಂದೂವರೆ ಕೋಟಿ ದುಡ್ಡು ಕೊಡಬೇಕು ಅಂತ ಹೇಳಿದ್ರು, ಆಗ ನೀವೆಲ್ಲ ಚಪ್ಪಾಳೆ ಹೊಡೆದ್ರು. ಅಂದ್ರೆ ಪ್ರಯಾರಿಟಿ ಸಂಘ ಕಟ್ಟಿ ಮಕ್ಕಳಿಗೆ ತೊಂಬತ್ತೆಂಟು ಪರ್ಸೆಂಟು ವಿದ್ಯಾಭ್ಯಾಸ ಕೊಟ್ಟು ನಿಮ್ಮ ಮಕ್ಕಳನ್ನ ಪಿಲ್ಲರ್ ಮಾಡಿ ಏನು ಒಂದು ಸಮಾಜಕ್ಕೆ ಆಧಾರ ಸ್ತಂಭ ಮಾಡಿದ್ರು, ಅದಕ್ಕೆ ನೀವು ಯಾರು ಚಪ್ಪಾಳೆ ಹೊಡಿಲಿಲ್ಲ. ನೋಡಿ, ಇದೇ ವ್ಯತ್ಯಾಸ. ಸೊ ಅಮ್ಮನ ನೆನಪು ಪ್ರೀತಿಯ ಮೂಲ, ಗುರುವಿನ ನೆನಪು ಜ್ಞಾನವೇ ಮೂಲ, ದೇವರ ನೆನಪು ಭಕ್ತಿಯ ಮೂಲ, ಈ ಮೂರರ ನೆನಪು ಮನುಷ್ಯತ್ವ ಮೂಲ, ಮನುಷ್ಯತ್ವ ಮೋಕ್ಷಕ್ಕೆ ಮೂಲ. ಹೆಂಗೆ ಇವತ್ತು ನಾವೆಲ್ಲ ಜ್ಞಾನ, ಗುರು, ದೇವರು ಎಲ್ಲ ಸ್ಮರಿಸ್ಕೊಂಡು ಈ ಒಂದು ಪವಿತ್ರವಾದಂಥ ಜಾಗಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಇವತ್ತು ಶ್ರೀಗಳು ಜ್ಯೋತಿ ಬೆಳಗಿಸಿದ್ದಾರೆ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಜ್ಞಾನಶಕ್ತಿ ಸ್ವರೂಪಸ್ಯ ದೀಪ ಜ್ಯೋತಿ ಪ್ರಕಾಶಿತ.